ಹಾಯ್, ಹಲೋ, ನಮಸ್ಕಾರ. Welcome to KM channel byrasandra friends. ಇವತ್ತೊಂದು ಹೆಣ್ಮಕ್ಳಿಗೆ ಗಂಡು ಮಕ್ಳಿಗೆ ಎಲ್ಲರಿಗೂ ಯೂಸ್ ಆಗೋಂಥದ್ದು ಒಂದು ಟಿಪ್ಸ್ ತೋರಿಸ್ಕೊಡ್ತೀನಿ. ಇದೇನಪ್ಪ ಇದು, ಒಂದು ಬಾಕ್ಸ್ ಇಟ್ಕೊಂಡು ಟಿಪ್ಸ್ ತೋರಿಸ್ತೀನಿ ಅಂತ ಹೇಳ್ತಾ ಇದೆಯಲ್ಲ ಅಂದ್ಕೊತೀರಾ? ವೀಡಿಯೋನ ಕೊನೆ ತನಕ ನೋಡಿ ಫ್ರೆಂಡ್ಸ್, ಎಲ್ಲೂ ಸ್ಕಿಪ್ ಮಾಡಬೇಡಿ. ಮತ್ತು ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ, ಇದು ಒಂದು ಸ್ಲಿಪ್ಪರ್ ಬಾಕ್ಸು ಫ್ರೆಂಡ್ಸ್, ಹೊಸ ಸ್ಲಿಪ್ಪರು ತೊಗೊಂಡು ಬಂದಿರೋದು. ಇದರಿಂದ ಏನು ಟಿಪ್ಸ್ ತೋರಿಸ್ತೀನಿ ಅಂತ ಅಂದ್ಕೊಂಡಿದ್ದೀರಾ? ಈಗ ಆಲ್ರೆಡಿ ಇವಾಗ ಹೊಸ ಸ್ಲಿಪ್ಪರ್ ಹಾಕ್ಕೊಂಡ್ರೆ ಕೆಲವ್ರಿಗೆ ಸ್ಕಿನ್ ಸೆನ್ಸಿಟಿವ್ ಇರೋರಿಗೆಲ್ಲ ಸ್ಕಿನ್ ಅಲರ್ಜಿ ಆಗುತ್ತೆ, ಮತ್ತು ಗಾಯ ಬಂದು ರಕ್ತ ಎಲ್ಲ ಸೋರಿರೋದು ನಾನು ನೋಡಿದ್ದೀನಿ, ನನಗೂ ಅನುಭವ ಆಗಿದೆ. ಅದನ್ನು ನಮ್ಮ ಆಡು ಭಾಷೆಗಳೆಲ್ಲ ಚಪ್ಪಲಿ ಕಚ್ಚಿರೋದು ಅಂತ ನಾವು ಹೇಳ್ತೀವಿ. ಅದು ಸ್ಕಿನ್ಗೆ ಹೊಸದು ಇದು ಚಪ್ಪಲ್ ಇದಾಯಿತು ಅಂದರೆ ಅದು ಅಲರ್ಜಿ ಥರ ಆಗುತ್ತೆ. ಅದಕ್ಕೆ ಇವಾಗ ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಇವಾಗ ಏನಪ್ಪ ಇದು ಗಾಯ, ಹೊಸ ಚಪ್ಪಲ್ ಹಾಕ್ಕೊಂಡಾಗ ಏನಿದಾಗಿದೆ ಅಂದರೆ ಚಪ್ಪಲಿ ಕಚ್ಬಿಡ್ತು ಅಂತ ನಾವೆಲ್ಲರೂ ಹೇಳಿದ್ದೀವಿ, ದೊಡ್ಡವರು ಹೇಳ್ತಾನೆ ಇದ್ದಾರೆ. ಬನ್ನಿ ಇವಾಗ ಅದಕ್ಕೊಂದು ಏನು ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಇವಾಗ ಹೊಸ ಸ್ಲಿಪ್ಪರ್ಗೆ ನೋಡಿ, ನಾನು ಇದು ಕೊಬ್ಬರಿ ಎಣ್ಣೆ ಆದರೂ ಆಗ್ಬೋದು, ಹರಳೆಣ್ಣೆ, ಮತ್ತು ಮನೆಗೆ ಅಡುಗೆಗೆ ಹಾಕ್ತೀವಲ್ಲ ಯಾವ ಎಣ್ಣೆ ಬೇಕಾದರೂ ಯೂಸ್ ಮಾಡ್ಬೋದು ಫ್ರೆಂಡ್ಸ್. ನೋಡಿ, ಸ್ವಲ್ಪ ತೊಗೊಂಡಿದ್ದೀನಿ. ಇದನ್ನು ಏನು ಮಾಡೋದು ಅಂತಂದರೆ ನೋಡಿ, ಈ ಥರ ಸ್ಲಿಪ್ಪರ್ ತೊಗೊಂಡ್ಬಿಟ್ಟು ನೋಡಿ, ಬೆರಳಲ್ಲಿ ಸ್ವಲ್ಪ ಎಣ್ಣೆ ತೊಗೊಂಡು ಈ ಥರ ಪಟ್ಟಿಗೆಲ್ಲ ಹಚ್ಕೋಬೇಕು. ಎಲ್ಲ ಪಟ್ಟಿಗೂ ಹಚ್ಕೊಬೇಕು, ಮೇಲೆಲ್ಲ ಒಳಭಾಗಕ್ಕೆ ಹಚ್ಕೋಬೇಕು. ನೋಡಿ, ಈ ಥರ ನಾನು ಎಲ್ಲದಕ್ಕೂ ಹಚ್ಚಿದ್ದೀನಿ, ಹಚ್ತಾ ಇದ್ದೀನಿ ನೋಡಿ. ಈ ಥರ ನೋಡಿ, ಹಿಂಗೆ ಹಚ್ಚಿದ್ರೆ ಹಚ್ಬಿಟ್ಟು ಒಂದು ಓವರ್ ನೈಟು ಬಿಟ್ಬಿಡಬೇಕು ಫ್ರೆಂಡ್ಸ್. ನೋಡಿಲ್ಲ, ಕಮ್ಮಿ ಅಂದರೆ ಒಂದು 2 ಅವರ್ಸ್ 1 ಅವರ್ ಬಿಟ್ಟರು ಪರವಾಗಿಲ್ಲ. ಇದು ಸ್ವಲ್ಪ ಚಪ್ಪಲಿಗೆ ಆಯಿಲ್ ಅಬ್ಸರ್ವ್ ಮಾಡ್ಕೊಳತ್ತೆ. ನೋಡಿ, ಈ ಥರ ಎಲ್ಲದಕ್ಕೂ ಹಚ್ಕೊಳ್ಳಿ. ಹೆಣ್ಮಕ್ಳೆಲ್ಲ ಗಂಡು ಮಕ್ಕಳು ಎಲ್ಲರಿಗೂ ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಇದು ಈ ಟಿಪ್ಸ್ ತುಂಬಾ ಯೂಸ್ ಆಗುತ್ತೆ. ನೋಡಿ, ಇದು ಇದೆಲ್ಲ ಹಚ್ಚಿ ಇವಾಗ ಬಿಟ್ಬಿಡೋಣ. ಇದನ್ನು ಇವಾಗ ರಾತ್ರಿ ಹಚ್ಚಿದ್ರೆ ಮಾರ್ನಿಂಗ್ ಅಂದರೆ ಬೆಳಗ್ಗೆಗೆ ಯೂಸ್ ಮಾಡೋಕ್ಕೆ ಈಸಿ ಆಗುತ್ತೆ, ಚೆನ್ನಾಗಿರುತ್ತೆ. ಇದೆಲ್ಲ ಆಯಿಲ್ ಆಗಿದೆಯಲ್ಲ, ಇದೆಲ್ಲ ಒರೆಸ್ಕೊಂಡ್ಬಿಟ್ರೆ ಮುಗೀತು. ಮತ್ತು ಇವಾಗ ಇದನ್ನು ಹಿಂಗಿಟ್ಬಿಟ್ಟು ಇಟ್ಬಿಡೋಣ. ಇದನ್ನು ಬೆಳಗ್ಗೆಗೆ ನಾವು ಯೂಸ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಯಾವಾಗ ಯಾವುದೇ ರೀತಿ ಸ್ಕಿನ್ ಅಲರ್ಜಿ ಆಗೋಲ್ಲ. ಸ್ಕಿನ್ ಸೆನ್ಸಿಟಿವ್ ಇರೋರು ಸುಧಾ ಈ ಥರ ಮಾಡಿ ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ತುಂಬ ಗಾಳಿ ನಮ್ಮ ಮನೆ ಹತ್ರ, ಆಷಾಢ ಅಲ್ವಾ, ಇವಾಗ ಗಾಳಿ ಸ್ಟಾರ್ಟ್ ಆಗಿದೆ, ಹಾಗಾಗಿ ಇದು ಅಲ್ಲಾಡ್ತಾ ಇದೆ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಫ್ರೆಂಡ್. ಮತ್ತು ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. Bye friends, take care, thank you for watching.